ಇವತ್ತು ನಾವು ನಮ್ಮ ಕಳೆಂಜ ಗ್ರಾಮದಲ್ಲಿ ಆದ ಘಟನೆಯ ಬಗ್ಗೆ ಒಂದು ಪತ್ರಿಕಾಗೋಷ್ಠಿ ಮಾಡುವುದಂತ ತೀರ್ಮಾನ ಮಾಡಿದ್ದೇವೆ. ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಪಂಚಾಯತಿನ ಮಾಜಿ ಅಧ್ಯಕ್ಷರಾಗಿರುವಂತಹ ಪ್ರಸನ್ನನವರಿದ್ದಾರೆ, ಅವರಿಗೆ ಸ್ವಾಗತ ಕೊಡ್ತಿದ್ದೇನೆ. ಅದೇ ರೀತಿ ನಮ್ಮ ಪಂಚಾಯತಿನ ಈಗಿನ ಉಪಾಧ್ಯಕ್ಷರಾಗಿರುವಂತಹ ಮಂಜುನಾಥ ಗೌಡ ಅವರಿದ್ದಾರೆ, ಅವರಿಗೆ ಸ್ವಾಗತ ಕೊಡ್ತಿದ್ದೇನೆ. ಅದೇ ರೀತಿ ನಮ್ಮ ಪಾರ್ಟಿಯ ಕಡೆಯಿಂದ ಶಕ್ತಿ ಕೇಂದ್ರ ಪ್ರಮುಖ ಆಗಿರುವಂತಹ ಹಾಗೂ ಅರಣ್ಯ ಸಮಿತಿಯ ಅಧ್ಯಕ್ಷರಾಗಿರುವಂತಹ ಧನಂಜಯಗೌಡರು ಇದ್ದಾರೆ, ಅವರಿಗೆ ಸ್ವಾಗತ ಕೊಡ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಮಾಜಿ ತಾಲೂಕು ಪಂಚಾಯತ್ ಸದಸ್ಯರಾಗಿರುವಂತಹ ಸುಶೀಲಕ್ಕ ಇದ್ದಾರೆ, ಅವರಿಗೆ ಸ್ವಾಗತ ಕೊಡ್ತೇನೆ. ಅದೇ ರೀತಿ ನಮ್ಮ ಪ್ರಾಥಮಿಕ ಕೃಷಿ ಪತ್ತಿನ ಸಂಘದ ನಿರ್ದೇಶಕರು ಆಗಿರುವಂತಹ ವಿಜಯಲಕ್ಷ್ಮಿ ಅಕ್ಕ ಇದ್ದಾರೆ, ಅವರಿಗೆ ಸ್ವಾಗತ ಕೊಡ್ತಿದ್ದೇನೆ. ನನ್ನ ಹೆಸರು ಹರೀಶ್ ಕೆಬಿ ಅಂತ, ನಾನು ಗ್ರಾಮ ಪಂಚಾಯತ್ ಸದಸ್ಯ. ಈಗ ಪತ್ರಿಕಾಗೋಷ್ಠಿಯನ್ನು ನಮ್ಮ ಧನಂಜಯ ಅವರು ತಗೊಂಡುಕೊಳ್ಬೇಕಾಗಿ ನಮ್ಮಲ್ಲಿ ಕೇಳ್ಕೊಳ್ತೇನೆ.
ನಾನು ಧನಂಜಯ ಗೌಡ ಅಂತೇಳಿ. ಮೊನ್ನೆ ನಮ್ಮ ಕಳೆಂಜ ಗ್ರಾಮದಲ್ಲಿ ಒಂದು ರಾಜೇಶ್ MK ಮೇಲೆ ನಡೆದಂಥ ಒಂದು ತಲ್ವಾರ್ ದಾಳಿಯ ಬಗ್ಗೆ ನಿಮ್ಮಲ್ಲಿ ಒಂದು ವಿಚಾರವನ್ನು ಸ್ಪಷ್ಟಪಡಿಸಲಿಕ್ಕೆ ಬೇಕಾಗಿ ನಾವಿಲ್ಲಿ ಬಂದಿದ್ದೇವೆ. ಈ ಗ್ರಾಮದಲ್ಲಿ ನಮ್ಮದು ಒಂದು ಸಾಮರಸ್ಯದ ಜೀವನವನ್ನು ಕೂಡ ನಾವು ಮಾಡಿಕೊಂಡು ಬರ್ತಿದ್ದೆವು. ಅಂಥ ಸಂದರ್ಭದಲ್ಲಿ ಇಂಥ ಘಟನೆಗಳಾದಾಗ ನಮಗೆ ಯಾವ ರೀತಿಯಲ್ಲಿ ಆ ಗ್ರಾಮದಲ್ಲಿ ಒಂದು ಇದು ಬರ್ತದೆ ಅಂತ ಹೇಳಿದರೆ ಒಂದು ಮನಸ್ಸಿನಲ್ಲಿ ತುಂಬ ಬೇಜಾರದ ರೀತಿಯಲ್ಲಿ ಇದಾಗ್ತಿದೆ. ಯಾಕೆಂತ ಹೇಳಿದರೆ ಈ ತಲ್ವಾರ್ ದಾಳಿಯನ್ನು ಯಾವ ಉದ್ದೇಶ ಇಟ್ಟುಕೊಂಡು ಮಾಡಿದ್ದಾರೆ ಅಂತ ಹೇಳುವಂಥ ವಿಚಾರ ನಾನು ನೇರ ಅಲ್ಲಿ ಹೋಗಿ ರಾಜೇಶ್ MK ಅವ್ರ ಹತ್ರ ಮಾತಾಡುವಾಗ ಅವರು ಹೇಳ್ತಾರೆ, ಕುಶಲಪಣ್ಣ 2 ದಿವಸ ಮುಂಚೆ ಮಾತಾಡಿದ್ದಾರೆ, ನನ್ನಲ್ಲಿ ಏನಂತ ಇದಿಲ್ಲ ಅಂತ ಹೇಳುವಾಗ ಅವರು ಇದನ್ನು ಹೇಳುವಾಗ ನಮಗೆ ಕೂಡ ಬೇಸರ ಆಗ್ತದೆ. ಯಾಕಂತ ಹೇಳಿದ್ರೆ ಆ ರೀತಿಯಲ್ಲಿ ಅವರು ಅಟ್ಯಾಕನ್ನು ಮಾಡಿದ್ದಾರೆ ರಾಜೇಶರ ಮೇಲೆ. ಅದರ ಉದ್ದೇಶ ಏನು ಅಂತದ್ದೇ ನಮಗೆ ತಿಳಿಯೋದಿಲ್ಲ. ಅದರೊಟ್ಟಿಗೆ ಆ ಹೆಣ್ಣು ಮಗಳ ಮೇಲೆ ಒಂದು ಪೋಕ್ಸೋ ಕಾಯಿದೆ, ಅದು ಯಾವ ರೀತಿ ಆಯಿತು, ಅದು ಯಾಕಾಗಿ ಆಯಿತು ಅನ್ನೋದು ಕೂಡ ನಮಗೆ ಇನ್ನೂ ಪೊಲೀಸ್ ಇಲಾಖೆಯಿಂದನೇ ತಿಳಿಬೇಕಾಗ್ತದೆ. ಯಾಕಂತ ಹೇಳಿದರೆ ಆ ರಾಜೇಶರು ಒಬ್ಬ ಸರಳ ಸಜ್ಜನಿಕೆ ವ್ಯಕ್ತಿ, ಅವರ ಮೇಲೆ ತಲ್ವಾರ್ ದಾಳಿಯಾಗಿದೆ, ಒಂದು ಕಡೆಯಿಂದ ಪೋಕ್ಸೋ ಕೇಸು ಅವರ ಮೇಲೆ ಬಿದ್ದಿದೆ. ನಾವೀಗ ಸಂದಿಗ್ಧ ಪರಿಸ್ಥಿತಿಯಲ್ಲಿರುವಂಥ ಸಂದರ್ಭ. ಇದಕ್ಕೆ ಒಂದು ನಾವು ರಾಜೇಶರು ರಿಲೀಸ್ ಆದ ತಕ್ಷಣ ಗ್ರಾಮದವರು ಒಟ್ಟಿ ಸೇರಿಕೊಂಡು ಕುಶಲಪರನ್ನು ಕೂಡ ಮಾತಾಡಿಕೊಂಡು ಒಂದು ಅವರು ಒಳ್ಳೆಯ ಸ್ಥಳದಲ್ಲಿ ಬಂದು ದೇವರ ಮುಂದ್ಗಡೆ ಬಂದು ಅವರು ನಿಜವಾದ ಏನು ನಡೆದ ಘಟನೆ ಅಂತ ಎರಡು ಜನ ಹೇಳಿದರೆ ನಮ್ಮ ಗ್ರಾಮಸ್ಥರಿಗೆ ಬಹಳ ಒಂದು ನೆಮ್ಮದಿ ತರ್ಬೋದು. ಇಲ್ಲ ಇದ್ದಲ್ಲಿ ಇಂಥ ಕೇಸುಗಳನ್ನು ಬಿದ್ದುಕೊಂಡು ಇನ್ನಷ್ಟು ಯುವಕರು ದಾರಿ ತಪ್ಪುವಂಥ ಪ್ರಯತ್ನಗಳಾಗ್ತಿದೆ. ಅದು ಆಗಬಾರ್ದು. ನಮ್ಮೂರಲ್ಲಿ ಐಕ್ಯತೆ, ಸಾಮರಸ್ಯತೆ ಇನ್ನೂ ಮುಂದುವರಿಬೇಕು. ರಾಜ್ಯಕ್ಕೆ ಇವತ್ತು ಚುನಾವಣೆಗಳು ಬರ್ತವೆ, ಹೋಗ್ತವೆ, ನಾವು ಕೂಡ ಒಂದು ಪಕ್ಷದಲ್ಲಿ ಇರ್ತೇವೆ, ಮತ್ತೊಬ್ಬರು ಮತ್ತೊಂದು ಪಕ್ಷದಲ್ಲಿ. ಆದರೆ ನಮ್ಮ ಈ ಕಳೆಂಜ ಗ್ರಾಮದಲ್ಲಿ ನಾವು ಮತ್ತೆ ಅಣ್ಣ ತಮ್ಮಂದಿರಾಗಿ ಇರ್ತೇವೆ. ನಾವೇನು ಅಷ್ಟೊಂತ ದ್ವೇಷದ ರಾಜಕೀಯವನ್ನು ಮಾಡಿಕೊಂಡು ಬರೋದಿಲ್ಲ. ಅದೇ ಇಂಥ ಘಟನೆಗಳಾದಾಗ ಅದಕ್ಕೆ ಕೆಲವು ಕುಮ್ಮಕ್ಕಿನಿಂದ ಇನ್ನು ಬೇರೆ ರೀತಿ ಹೋಗಬಾರ್ದು. ಅಂಥ ಘಟನೆಗಳಾದಾಗ ನಾವು ಕೂಡ ಪ್ರಜ್ಞಾವಂತ ನಾಗರಿಕರು ಎಚ್ಚೆತ್ತುಕೊಂಡು ಆ ತಲವಾರು ದಾಳಿಯನ್ನು ಖಂಡಿಸುತ್ತೇವೆ ನಾವು. ಅಂಥ ತಲವಾರು ದಾಳಿಯನ್ನು ಅವರು ನಿಜವಾಗಿ ಮಾಡಬಾರ್ದಿತ್ತು. ಅಂಥ ಉದ್ದೇಶ ಏನು ಅಂತ ಹೇಳುವಂಥದ್ದು ಕೂಡ ನಮ್ಮ ಈಗ ಗ್ರಾಮಸ್ಥರಿಗೆ ಗೊತ್ತಿಲ್ಲ. ಹೇಳ್ತಾರೆ ಬೇರೆ ಬೇರೆ ಬಣ್ಣವನ್ನು ಕಟ್ಟಿಕೊಂಡು ಇವತ್ತು ರ್ಯಾಲಿ ಮಾಡಿದ್ರು, ಇಲ್ಲಾಂದರೆ ಕಂಪೌಂಡ್ನೊಳಗೆ ಮನೆಗೆ ನುಗ್ಗಿದ್ರು ಅಂತ ಹೇಳ್ತಾರೆ. ಆದರೆ ನಾವು ಕೆಲವು ಪ್ರತ್ಯಕ್ಷದರ್ಶಿಯಾದಂಥ ಇವರು ಮಂಜುನಾಥರು ಕೂಡ ಇಲ್ಲಿ ಇದ್ದಾರೆ. ಅವರು ಹೇಳ್ತಾರೆ ನಾವು ಅಂಥದ್ದು ಅವರ ಕಂಪೌಂಡ್ನೊಳಗೆ ಹೋಗಲೇ ಇಲ್ಲ, ಅವ್ರು ನಾನು ಕೂಡ ಆ ಕಡೆಯಿಂದ ಬರ್ತಿದ್ದೆ, ನಾನು ಅವರ ತಂದೆಯಲ್ಲಿ ಮಾತಾಡ್ತಿದ್ದೆ. ಅಂಥ ಸಂದರ್ಭದಲ್ಲಿ ಇದು ಹೀಗೆ ಆಗಲಿಕ್ಕೆ ಕಾರಣ ಏನು ಅಂತ ಪೊಲೀಸ್ ಇಲಾಖೆ ಕೂಡ ನಾವು ಕೂಡ ಈಗ ಗ್ರಾಮಸ್ಥರು ಸೇರಿ ಒಂದು ಮನವಿಯನ್ನು ಕೊಡುವುದು ಅಂತ ತೀರ್ಮಾನ ಮಾಡಿದೆ ಪೊಲೀಸ್ ಇಲಾಖೆ ವರಿಷ್ಠರಿಗೆ. ಯಾಕೆಂತ ಹೇಳಿದರೆ ಇದು ನಿಜ ಬಣ್ಣ ಬಯಲಾಗಿ ನಮ್ಮ ಗ್ರಾಮಸ್ಥರಲ್ಲಿರುವ ಆತಂಕ ದೂರ ಆಗಬೇಕು. ಆ ನೆಲೆಯಲ್ಲಿ ನಾವು ಇವತ್ತು ಈ ಸುದ್ದಿಗೋಷ್ಠಿಯನ್ನು ಕರೆದಿದ್ದೇವೆ. ಇನ್ನು ಹೆಚ್ಚಿನ ಮಾಹಿತಿಯನ್ನು ಕೂಡ ಇವರು ಪ್ರಸನ್ನರು ಮತ್ತು ಮಂಜುನಾಥರು ಅದರ ಬಗ್ಗೆ ಕೊಡ್ಲಿಕ್ಕಿದ್ದಾರೆ.
ನೋಡಿ, ನಮ್ಮ ಭಾರತ ದೇಶದ ಒಂದು ಇದಿದೆ ಕಾನೂನಿನ ಪ್ರಕಾರ 1000 ಅಪರಾಧಿಗಳು ತಪ್ಪಿಸಿಕೊಂಡರೂ ಒಂದು ನಿರಪರಾಧಿ ಕೂಡ ಶಿಕ್ಷೆಗೆ ಗುರಿಯಾಗಬಾರದೆಂದು. ಆ ನಿಟ್ಟಿನಲ್ಲಿ ಇವತ್ತು ಕಳೆಂಜ ಗ್ರಾಮದಲ್ಲಿ 4ನೇ ತಾರೀಕಿನಂದು ಸಂಜೆ ಅಂದಾಜು ಒಂದು 6ರಿಂದ 7 ಗಂಟೆ ಒಳಗೆ ನಮ್ಮ ಏನು ರಾಜೇಶ್ MK ಅವರು ತಮ್ಮ ಅಡಿಕೆ ಅಂಗಡಿಗೆ ಬಾಗಿಲಾಕಿ ಮನೆಗೆ ತೆರಳುವ ಸಂದರ್ಭದಲ್ಲಿ ಕಾಯರ್ತಡ್ಕ ಪೇಟೆಯಿಂದ ಒಂದು ಅಂದಾಜು ಒಂದು 400 ಮೀಟರ್ ಮುಂದೆ ಆತನಿಗೊಂದು ಫೋನ್ ಕಾಲ್ ಬರ್ತದೆ. ಮಾಮೂಲಿ ಅವರಿಗೆ ಅಂಗಡಿಯವರಿಗೆ ಫೋನ್ ಕಾಲ್ ಬರ್ತಾ ಇರ್ತದೆ. ಆತ ಆತನ ಕೂಲಿ ಕೆಲಸದವರೊಂದಿಗೆ ಗಾಡಿಯಲ್ಲಿ ತೆರಳ್ತಾ ಇರ್ತಾನೆ. ಇಂಥ ಸಂದರ್ಭದಲ್ಲಿ ಅವನು ಫೋನಲ್ಲಿ ಮಾತಾಡ್ತಾ ಇರುವಾಗ ಈ ಕಜೆ ಸಮೀಪ, ಅಂದರೆ ಈ ಯಾರು ಈ ಕುಶಾಲಪ್ಪ ಗೌಡರು ಇದ್ದಾರಲ್ಲ, ಅಲ್ಲೇ ಮಾಡಿದ್ದಾರೆ, ಅವರ ತಂದೆಯ ಹತ್ತಿರ ಆತ್ಮೀಯತೆಯಲ್ಲಿ ಮಾತಾಡ್ತಾ ಇದೆ. ಎದುರಿಂದ ನಮ್ಮ ಉಪಾಧ್ಯಕ್ಷರಾದ ಮಂಜುನಾಥರು ಮತ್ತೊಂದು ಉಮೇಶ ಗೌಡ ಅಂತ ಹೇಳಿಕೊಂಡು ಇಬ್ಬರು ಬೈಕಲ್ಲಿ ಬರ್ತಾರೆ. ಅವರ ಸಹ ಪ್ರತ್ಯೇಕ ಸಾಕ್ಷಿಗಳಾಗಿರ್ತಾರೆ. ಆ ಸಂದರ್ಭದಲ್ಲಿ ಮಾತಾಡ್ತಾ ಇರುವಾಗ ಅಡಿಕೆ ವಿಷಯವನ್ನು ಏನೋ ರಾಜೇಶನಲ್ಲಿ ಈ ಮೋಟಗೌಡರು ಮಾತಾಡ್ತಾ ಇರ್ತಾರೆ. ಅಂಥ ಸಂದರ್ಭದಲ್ಲಿ ಈ ಕುಶಾಲಪ್ಪ ಗೌಡರು ಏಕಾಏಕಿಯಾಗಿ, ಈ ಮೋಟಗೌಡರ ಮಗ ಕುಶಾಲಪ್ಪ ಗೌಡ ಏಕಾಏಕಿಯಾಗಿ ಹಿಂದೆಯಿಂದ ಬಂದು ಈ ತಲುವರಲ್ಲಿ ಹಲ್ಲೆ ಮಾಡ್ತಾರೆ ನಮ್ಮ ಈ ರಾಜೇಶ್ MK ಅವರಿಗೆ. ಈ ರಾಜೇಶ್ MK ಅವರು ಒಳ್ಳೆ ಸಜ್ಜನ ವ್ಯಕ್ತಿ, ಯುವ ಮುಖಂಡ, ಶಾಲೆ ಇನ್ನಿತರ ಗ್ರಾಮಗಳಿಗೆ ಒಂದಷ್ಟು ಒಳ್ಳೆಯ ಒಂದು ಎಲ್ಪ್ ಮಾಡುವಂಥದ್ದು, ಅಂದರೆ ಆರ್ಥಿಕವಾಗಿ ಒಂದು ಶಾಲೆಗಳಿಗೆ ಆಗ್ಬೋದು, ಒಂದು ಸ್ಪೋರ್ಟ್ಸ್ ಕಾರ್ಯಕ್ರಮಗಳಿಗೆ ಆಗ್ಬೋದು, ಇನ್ನಿತರ ಎಲ್ಲ ಕಾರ್ಯದಲ್ಲಿ ಒಳ್ಳೆಯದಾಗಿ ಒಂದು ಬೆಳೆದುಕೊಂಡು ಬರುವವರು. ಅದೇ ಅಲ್ಲದೆ ಈ ಕಳೆದ ಒಂದು 2 ಗ್ರಾಮ ಪಂಚಾಯತ್ ಇನ್ನಿತರ ಎಲೆಕ್ಷನಲ್ಲೂ ಸಹ ಒಳ್ಳೆಯದಾಗಿ ಒಂದು ವರ್ಕ್ ಮಾಡಿ ಒಳ್ಳೆ ಒಳ್ಳೆ ಅಭ್ಯರ್ಥಿಗಳನ್ನು ಒಂದು ಪಂಚಾಯತಿಗೆ ಕಳಿಸುವ ನಿಟ್ಟಿನಲ್ಲಿ ಒಳ್ಳೆಯ ಒಂದು ವ್ಯಕ್ತಿತ್ವದವರು. ಅವರು ಮಾತಾಡ್ತಾ ಇರುವ ಸಂದರ್ಭದಲ್ಲಿ ಇವರು ಏನು ಈ ಕುಶಾಲಪ್ಪ ಗೌಡರು ಏಕಾಏಕಿ ಒಂದು ಕತ್ತಿಯಲ್ಲಿ ಹಲ್ಲೆ ಮಾಡ್ತಾರೆ. ಈ ಹಲ್ಲೆಯನ್ನು ಒಳಗಾದ ಕೂಡಲೇ ಈ ರಾಜೇಶರನ್ನು ನಮ್ಮ ಇದು ಉಪಾಧ್ಯಕ್ಷ ಮಂಜುನಾಥರು ಇನ್ನಿತರರು ಸೇರಿ ಕೂಡಲೇ ಆಂಬುಲೆನ್ಸಲ್ಲಿ ಹಾಕ್ಕೊಂಡು ಬೆನಕ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡ್ತಾರೆ. ಅದೇ ಸಂದರ್ಭದಲ್ಲಿ ನಮ್ಮ ಈ ಹಲ್ಲೆ ಮಾಡಿದಂಥ ಈ ಕುಶಾಲಪ್ಪ ಗೌಡರು ಸಹ ಏನು ಮಾಡ್ತಾರೆ, ಸಡನ್ಲಿ ಆಗಿ ಸರ್ಕಾರಿ ಆಸ್ಪತ್ರೆಗೆ ಬರ್ತಾರೆ. ಅವರ ದೇಹದಲ್ಲಿ ಯಾವುದೇ ಗಾಯ ಇನ್ನಿತರ ಯಾವುದೇ ಇದಿಲ್ಲದ ಕಾರಣ ಅಲ್ಲಿ ಅಡ್ಮಿಟ್ ಆಗಲಿಕ್ಕೆ ನಿರಾಕರಣೆ ಮಾಡ್ತಾರೆ. ಆಗ ಕೆಲವೊಂದು ರಾಜಕೀಯ ಪ್ರೇರಣೆ ತಕೊಂಡು ಈ ಕುಶಾಲಪ್ಪ ಗೌಡರು ಏನು ಮಾಡ್ತಾರೆ ಅಂತ ಹೇಳಿದರೆ, ತನ್ನ ಅಪ್ರಾಪ್ತ ಬಾಲಕಿಯ ಮಗಳಾದ ಬಾಲಕಿ ಇವರನ್ನು ತಂದು ಸರ್ಕಾರಿ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಿ ಈ ರಾಜೇಶ ಏನೋ ಮುಟ್ಟಿದ ಹಿಡಿದ ಹಾಗೆ ಹೀಗೆ ಅಂತ ಹೇಳಿಕೊಂಡು ಏನೋ ಕೇಸು ಇದರ ಪ್ರಕಾರ ಇರುವ ಕೇಸನ್ನು ಧರ್ಮಸ್ಥಳ ಠಾಣೆಯಲ್ಲಿ ದಾಖಲಾಗ್ತದೆ. ಯಾಕೆ ಇದನ್ನು ಹೇಳ್ತಾ ಇದ್ದೇನಂತ ಹೇಳಿದರೆ, ಈ ಕುಶಾಲಪ್ಪ ಗೌಡರು ಸಾಧಾರಣ ಒಂದು 10-15 ವರ್ಷದಿಂದ 10 ವರ್ಷದ ಕಾಲ ಪಂಚಾಯತ್ ಸದಸ್ಯರಾಗಿ ಕರ್ತವ್ಯವನ್ನು ಮಾಡ್ತಾರೆ. ಈ ಕರ್ತವ್ಯವನ್ನು ಮಾಡ್ತಾ ಇರುವ ಸಂದರ್ಭದಲ್ಲಿ ಇವರೊಂದು ಕೆಲವೊಂದು ಕ್ರಿಮಿನಲ್ ವಿಷಯದಲ್ಲಿ ಭಾಗಿಯಾಗ್ತಾರೆ. ಅಂದರೆ ಸಮಾಜದಲ್ಲಿ ಒಂದನೆಯ ನಾನೊಂದು ಹಂತ ಹಂತವಾಗಿ ಹೇಳ್ತಾ ಬರ್ತೇನೆ ಯಾವುದೆಲ್ಲ ಕ್ರಿಮಿನಲ್ ವಿಷಯದಲ್ಲಿ ಇವತ್ತರ ಭಾಗಿಯಾಗ್ತಾನಂತ. ಈ ಕರ್ಮಾಜೆ ಅಂದರೆ ಅವರು ಕರ್ಮಾಜೆ ಎಂಬ ಪ್ರದೇಶ ನಮ್ಮ ಕಳಂಜ ಗ್ರಾಮದ 2ನೇ ವಾರ್ಡಲ್ಲಿ, ಅಲ್ಲಿ ಒಂದು SC ದಲಿತ ವರ್ಗದವರು ಇರುವಂತಹ ಪ್ರದೇಶ. ಅಲ್ಲಿ ಒಂದು 25,000 ಏನೋ ಅನುದಾನ ಇಡ್ತಾರೆ. ಅಲ್ಲಿ ಕಡಿಮೆ 25,000ಕ್ಕೆ 2-3 ಗಂಟೆದು ಇಟಾಚಿ ಕೆಲಸ ಮಾಡ್ತಾರೆ. ಅದನ್ನು ಪ್ರಶ್ನೆ ಮಾಡಿದಂಥ ದಲಿತ ವರ್ಗದವರ ಮೇಲೆ ಐವಾಚ ಶಬ್ದದಿಂದ ಬೈದು ಅವರಿಗೆ ಜಾತಿ ನಿಂದನೆ ಎಲ್ಲ ಮಾಡಿ ಒಂದು ಪ್ರಕರಣ ದಾಖಲಾಗಿ ಸುಮಾರು 10 ವರ್ಷದ ಕಾಲ ಕೋರ್ಟಲ್ಲಿ ಇದೆಯೋ ಮುಗಿದಿದೋ ಅಂತ ಗೊತ್ತಿಲ್ಲ ಅಂತ ಒಂದು ಪ್ರಕರಣ ದಾಖಲಾಗ್ತದೆ. ತದಾದ ನಂತರ ನಮ್ಮ ಈ ಪೈಸೆನ್ಸ್ ಇದು ಕಳಂಜ ಗ್ರಾಮದ ಕಾಯರ್ತರ್ಕ ಪೈಸೆನ್ಸ್ SC ಕಾಲೋನಿಯಲ್ಲಿ ಒಂದು ವಿಕಲಚೇತನ ಇರುವಂತಹ ವಿಶೇಷ ಚೇತನ ಉಳ್ಳ ಒಂದು ಹೆಂಗಸಿರ್ತಾರೆ. ಅಂದರೆ ಅದು ಸಹ ಅವರ ಗಂಡ ಕಾಂಗ್ರೆಸ್ಸಿನ ಒಂದು ಸ್ಥಳೀಯ ಮುಖಂಡರಾಗಿರ್ತಾರೆ. ಅವರ ಹೆಂಡತಿ ಅವರಿಗೇನೋ ಇದು ಮನೆಯಲ್ಲಿ ತುಂಬ ಜಾಗ ಇಲ್ಲದ ಕಾರಣ ಫೈಸೆನ್ಸ್ ಕಾಲೋನಿಯಲ್ಲಿ ಮನೆ ಕಟ್ಟುತ್ತಾ ಇರ್ತಾರೆ. ಈ ಸಂದರ್ಭದಲ್ಲಿ ಅಲ್ಲಿಗೆ ಹೋಗಿ ಈತ ಏನು ಮಾಡ್ತಾನೆ, ಅಲ್ಲಿ ಅವರಲ್ಲಿ ರಾತ್ರಿ ಹೊತ್ತಲ್ಲಿ ಗಲಾಟೆ ಮಾಡಿ ಈ ವಿಶೇಷ ಚೇತನವುಳ್ಳ ಈ ಹೆಂಗಸಿಗೆ ತೊಳೆಯುವ ಮೂಲಕ, ಹೊಡೆಯುವ ಮೂಲಕ ಹಲ್ಲೆ ಮಾಡಿ ಈಗ ತಾನೇ ಕೇಸು ಕೋರ್ಟಲ್ಲಿ ನಡೀತಾ ಇದೆ. ಅದು ಎರಡನೇದು. ಮತ್ತು ಸಾಧಾರಣ ಒಂದು 10 ವರ್ಷದ ಮೊದಲು ನಮ್ಮ ಅಬಕಾರಿ ಇಲಾಖೆಯವರು ಈ ಗ್ರಾಮ ಮಟ್ಟದಲ್ಲಿ ಅವರು ಫೀಲ್ಡಿಗೆ ಬರ್ತಾರೆ. ಇದು ಬೇರೆ ಬೇರೆ ಈ ಅನೈತಿಕವಾಗಿ ಇದನ್ನು ಮಾರ್ತಾ ಇರ್ತಾರೆ, ಯಾವುದು ಈ ಮದ್ಯವನ್ನು ಅಕ್ರಮವಾಗಿ, ನೈತಿಕ ಅಲ್ಲ, ಸಾರಿ, ಅಕ್ರಮವಾಗಿ ಮಾರ್ತಾ ಇರ್ತಾರೆ. ಅಂಥ ಸಂದರ್ಭದಲ್ಲಿ ಅದನ್ನು ಪತ್ತೆ ಹಚ್ಚುವ ಸಲುವಾಗಿ ಆ ಸಂದರ್ಭದಲ್ಲಿ ಬರುವ ಸಂದರ್ಭದಲ್ಲಿ ಈ ಅಬಕಾರಿ ಇವನು ಏನೋ ಗೂಡಂಗಡಿಯಲ್ಲಿ ಕೂತ್ಕೊಂಡು ಕುಡಿತಾ ಇರ್ತಾನೆ. ಅಂಥ ಸಂದರ್ಭದಲ್ಲಿ ಏಕಾಏಕಿ ಅಬಕಾರಿ ಇಲಾಖೆಯ ಮೇಲೆ ಒಂದು 3-4 ಪೊಲೀಸರ ಮೇಲೆ ಏಕಾಏಕಿ ದಾಳಿ ಮಾಡ್ತಾನೆ. ಅಂದರೆ ಎಲ್ಲರಿಗೂ ಹೊಡಿತಾನೆ. ಹೊಡಿದು ಅದು ಏನೋ ಅದೀಗ ಅಬಕಾರಿ ಇಲಾಖೆಯಲ್ಲಿ ವಿಚಾರಣೆ ಮಾಡಿದರೆ ತಮಗೆಲ್ಲರಿಗೂ ಗೊತ್ತಾಗ್ಬೋದು ಇಂಥ ಒಂದು ಪ್ರಕರಣ ನಡೆದಿದ ಅಂತ, ಮತ್ತೆ ಏನಾಗಿದೆ ಏನಂತ. ತದಾದ ನಂತರ ಒಂದು ನಮ್ಮ ಮಾನ್ಯ ದಿವಂಗತ ವಸಂತ ಬಂಗೇರರು ನಮ್ಮ 25 ವರ್ಷದ ಕಾಲ ನಮ್ಮ MLA ಆಗಿ ನಮಗೆಲ್ಲರಿಗೂ ಒಂದು ಅಭಿವೃದ್ಧಿಯಲ್ಲಿಯೂ ನ್ಯಾಯ ಕೊಡಿಸಿದಂಥ ವ್ಯಕ್ತಿ. ಅದರ ಜೊತೆಯಲ್ಲಿ MLC ಅವರಾದಂತಹ ನಮ್ಮ ಹರೀಶ್ ಕುಮಾರ್ ದೇವರಂಥ ವ್ಯಕ್ತಿ. ಅದರ ಜೊತೆಯಲ್ಲಿ ನಮ್ಮ ಇವರು SP ಅವರಾದಂಥ ನಿವೃತ್ತ SP ಯರಾಜಿ ಅವರು, ಏನೋ ಮತ್ತೆ ಇದಕ್ಕೆ ಯಾಚನೆಗೆ ಕಳಂಜ ಕಾಯರ್ತಡಕಕ್ಕೆ ಬರುವ ಸಂದರ್ಭದಲ್ಲಿ ಈತನ ಸಹಚರರ ಒಟ್ಟಿಗೆ ಸೇರಿಕೊಂಡು ಇವರಲ್ಲಿ ಹೋಗಿ ಇವರ ಗಾಡಿಯನ್ನು ತಡೆದು ನಿಲ್ಲಿಸಿ ಇವರಲ್ಲಿ ಏಕಾಏಕಿ ಗಲಾಟೆಗೆ ಮುಂದಾಗ್ತಾನೆ. ಅಂತ ಒಂದು ಇನ್ನಿತರ ಒಂದು ಇಂಥ ಒಂದು ಅನೇಕ ಕ್ರಿಮಿನಲ್ ವಿಷಯಗಳನ್ನು ಈತ ಮಾಡ್ತಾನೆ. ಅದೇ ರೀತಿ ನಮ್ಮ ಕಳಂಜ ಗ್ರಾಮದಲ್ಲಿ ಒಂದು ವಿಜಯಗೌಡ ಅಂತ ಒಂದು ವ್ಯಕ್ತಿ ಇತ್ತು, ಅನಾರೋಗ್ಯದ ವ್ಯಕ್ತಿ. ಅವರಿಗೂ ಕೂಡ ಹಲ್ಲೆ ಮಾಡಿದಂತಹ ಒಂದು ಇದು ಸಮಾಜದಲ್ಲಿ ವಿಷಯ. ಇಂತಹ ಒಂದು ಕ್ರಿಮಿನಲ್ ಒಂದು ಇದಿರುವ ವ್ಯಕ್ತಿ ಈಗ ತನ್ನ ಮಗಳನ್ನು ತನ್ನ ನಿಲುವಿಗೋಸ್ಕರ, ತಾನು ಮಾಡಿದ ಕೃತ್ಯವನ್ನು ಮುಚ್ಚಿ ಹಾಕಲಿಕ್ಕೋಸ್ಕರ ತನ್ನ ಮಗಳನ್ನು ಈ ವಿಷಯಕ್ಕೆ ಉಪಯೋಗ ಮಾಡಿಕೊಂಡಂತೆ ಅದು ದೊಡ್ಡ ಅಪರಾಧ. ಅಂದರೆ ಕಾನೂನು ಇದಕ್ಕೆ ಸರಿಯಾದ ಒಂದು ತನಿಖೆಯನ್ನು ಮಾಡಿ ಅದನ್ನು ಸತ್ಯಾಂಶವನ್ನು ಹೊರತರಬೇಕಾಗಿ ನಾನು ಗೃಹ ಇಲಾಖೆಯನ್ನು ನಾನು ಬೇಡಿಕೊಳ್ತಾ ಇದ್ದೇನೆ, ಮಾಧ್ಯಮದವರಲ್ಲಿ ಸಹ ಬೇಡಿಕೊಳ್ತಾ ಇದ್ದೇನೆ. ಯಾಕೆಂದರೆ ಇದ್ರೆ ಈ ಮುದ್ದ ಹೆಣ್ಮಕ್ಕಳು, ನಾನು ಈಗ 8 ವರ್ಷದಿಂದ ನಾನು ಸಾಧಾರಣ ಒಂದು ಕಾಯರ್ತಡ್ಕ ಶಾಲೆಯಲ್ಲಿ ಪ್ರಾಥಮಿಕ ಶಾಲೆ SDMC ಅಧ್ಯಕ್ಷನಾಗಿ ಇದ್ದೇನೆ. ನನ್ನ ಇದು ಸವದಿಯಲ್ಲೇ ಈ ಹುಡುಗಿ ಸಾಧಾರಣ 6th ಸ್ಟ್ಯಾಂಡರ್ಡ್ವರೆಗೆ ಈ ಕಾಯರ್ತಡ್ಕ ಪ್ರಾಥಮಿಕ ಶಾಲೆಯಲ್ಲಿ ಓದಿ ಒಳ್ಳೆಯ ಇದು ವಿದ್ಯಾಭ್ಯಾಸವನ್ನು ಪಡೆದು ಮೊರಾರ್ಜಿ ದೇಸಾಯಿ ಶಾಲೆಗೆ ಸೇರಿಕೊಂಡು ಅಲ್ಲಿ SLCವರೆಗೆ ಆಗಿ ಈಗ ವಾಣಿ ಕಾಲೇಜಲ್ಲಿ ಸೆಕೆಂಡ್ PUC ಮಾಡ್ತಾ ಇದ್ದಾಳೆ. ಅಂಥ ಒಂದು ಹೆಣ್ಣು ಮಗಳನ್ನು ಈತ ತನ್ನ ಇದರ ಉಪಯೋಗಕ್ಕಾಗಿ ಯಾವುದನ್ನು ಉಪಯೋಗ ಮಾಡಬಾರ್ದು. ಸಮಾಜದಲ್ಲಿ ಹೆಣ್ಣು ಮಕ್ಕಳ ಶೋಷಣೆ ಆಗಬಾರದು. ಯಾವುದೇ ಒಂದು ಇದಕ್ಕೆ ಇದಾಗಬಾರ್ದು. ಹೆಣ್ಣು ಮಕ್ಕಳಿಗೆ ಇನ್ನಿತ ಅಂಥ ತೊಂದರೆ ಆದರೂ ಸಹ ನಾವು ಅದನ್ನು ಸಹಿಸುವುದಿಲ್ಲ. ಇಂಥ ಹೆಣ್ಮಕ್ಕಳನ್ನು ಇಂಥಕ್ಕೆ ಒಳಪಡಿಸಿಕೊಂಡು ಒಂದು ಈತನ ನಿಲುವಿಗೋಸ್ಕರ ಮಾಡುವಂತಹ ಈ ಕುಶಲಪ್ಪ ಮಾಡುವಂತಹ ಇಷ್ಟು ಕ್ರಿಮಿನಲ್ ಇದನ್ನು ಹಿಂದೆ ಇರುವಂತಹ ವ್ಯಕ್ತಿ ಇದನ್ನು ಮಾಡಲಿಕ್ಕೆ ಹಿಂಜರಿಯುವುದಿಲ್ಲ ಅಂತ ಹೇಳಿಕೊಂಡು ಮುಂದಿನ ದಿವಸ ಇದನ್ನು ಒಳ್ಳೆಯ ರೀತಿಯ ತನಿಖೆ ಆಗಿ ಸಮಾಜದಲ್ಲಿ ಯಾರು ಕೂಡ ಇಂಥದನ್ನು ಒಂದು ಉಪಯೋಗ ಇಂಥ ವಿಷಯಕ್ಕೆ ತನ್ನ ವೈಯಕ್ತಿಕ ವಿಷಯಕ್ಕೆ ಉಪಯೋಗ ಬಾರದೆಂದು ನಾನು ತಮ್ಮಲ್ಲಿ ಸಹ ಪ್ರಾರ್ಥನೆ ಮಾಡ್ತಾ ಇದ್ದೇನೆ, ಸಮಾಜದಲ್ಲೂ ಪ್ರಾರ್ಥನೆ ಮಾಡ್ತಾ ಇದ್ದೇನೆ, ಗೃಹ ಇಲಾಖೆಯಲ್ಲೂ ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ನಮಸ್ತೆ.
ಈಗ ನೀವು ಅಲ್ಲಲ್ಲ, ನನಗೆ ನೇರ ಉತ್ತರ ಕೊಡಿ.
ನೋಡಿ, ಈತ ಬಿಜೆಪಿಯ ಮೆಂಬರ್ ಆಗಿಯೇ ಇದ್ದನು.
ಅಲ್ಲ, ಆಗ ಯಾಕೆ ನೀವು ವಿರೋಧ ಮಾಡಲಿಲ್ಲ ಇದನ್ನೆಲ್ಲ?
ನಾವು ವಿರೋಧ ಮಾಡಿದ್ದೇವೆ. ಈ ವಿರೋಧ ಮಾಡಿದ ಇದಕ್ಕೇನೆ ಆತನನ್ನು ದೂರ ಇಟ್ಟದ್ದು. ಯಾವುದು, ನಾವು ಪಕ್ಷದಿಂದ ಹೆಜ್ಜೆ ಹೆಜ್ಜೆಗೂ ಈತನನ್ನು ದೂರ ಇಟ್ಟಿದ್ದೇವೆ. ಆ ಹೆಜ್ಜೆ ಹೆಜ್ಜೆಗೂ ದೂರ ಇಟ್ಟು ಈತ ಯಾಕೆ ಇವತ್ತು ಕಾಂಗ್ರೆಸ್ಗೆ ಹೋಗಿದ್ದಾನೆ ಅಂತ ಹೇಳುವಂತಹ ವಿಡಿಯೋ ನಮ್ಮಲ್ಲಿ ಇದೆ. ನಮ್ಮಲ್ಲಿ ವಿಡಿಯೋ ನಿಮಗೆ ಕೊಡ್ತೇವೆ. ಇವನು ಯಾಕೆ ಕಾಂಗ್ರೆಸ್ಗೆ ಹೋಗಿದ್ದಾನೆ, ಆ ಕಾಂಗ್ರೆಸ್ಸಿನ ಒಂದು ಗ್ರಾಮ ಮಟ್ಟದ ಒಂದು ಸಭೆಯಲ್ಲಿ ಈತ ಯಾವ ರೀತಿ ಮಾತಾಡಿದ್ದಾನೆ, ಇವನು ಇದೇ ಪ್ರಕರಣಗಳಲ್ಲಿ ಎಲ್ಲ ನಾನು ಭಾಗಿಯಾಗಿದ್ದೇನಂತ ಒಂದು ವಾಕ್ಯವನ್ನು ಅದರಲ್ಲಿ ಹೇಳುವಂಥದ್ದು ವಿಡಿಯೋ ನಮ್ಮಲ್ಲಿ ಇದೆ. ಅದನ್ನು ತಮಗೆ ಮಾಧ್ಯಮದವರಿಗೆ ಎಲ್ಲರಿಗೂ ನಾವು ಕೊಡ್ತೇವೆ. ಅದರಲ್ಲಿ ನಾವು ಸ್ಪಷ್ಟವಾಗಿ, ಮತ್ತು ನಾನು ಹೇಳಿದಂತಹ ಕೇಸುಗಳು ಕೋರ್ಟಲ್ಲಿ ಇದೆ, ಅದು ಇಲಾಖೆಯಲ್ಲಿ ಕೇಳಿದರೆ ಖಂಡಿತ ತಮಗೆ ಸಿಗಬಹುದು.
ಅಲ್ಲ, ನೀವು ಸುಳ್ಳು ಹೇಳಿದ್ರೆ ಅಂತ ಹೇಳಿದಲ್ಲ ನಾನು.
ಹೌದು, ಸರಿ, ಹೌದು, ಅದೇ ನಾವು ಅವನನ್ನು ಆ ವ್ಯಕ್ತಿಯನ್ನು
ನಿಮಗೆ ಆಗ
ಅಂತರ
ಮಾಡಿದಂತ ಹೇಳಿದ್ರೆ ಅಂತರ ಕಾಯ್ದೆ. ಯಾಕೆಂದ್ರೆ ಅಂಥವ್ರು ನಮ್ಮ ಬಿಜೆಪಿ ಪಕ್ಷದಲ್ಲಿ ಇರಬಾರದು. ಇಲ್ಲ ಇಲ್ಲ, ಆತ
ಪಕ್ಷೇತರಲ್ಲ
ಪಕ್ಷೇತರವಾಗಿ ಹೇಳಿದ್ದಾನೆ, ಆದರೂ ಅವನು ಕಾಂಗ್ರೆಸ್ ಪರವಾಗಿಯೇ ಒಟ್ಟಿಗೆ ನಿಂತಿದ್ದಾನೆ, ಸ್ಪಷ್ಟ ಅದು. ಅದರ ವಿಡಿಯೋ ನಾವು ನಿಮಗೆ ಕೊಡ್ತೇವೆ. ಸುದ್ದಿಗೋಷ್ಠಿ ಉದ್ದೇಶ ಮಾಡಿದಂತ ಹೇಳಿದರೆ, ಈ ರಾಜೇಶ್ ಶಂಕೆ ಅವರಿಗೆ ಏನು ತೊಂದರೆ ಆಗಿದೆ, ಈಗ ಏನು ಹಲ್ಲೆಗೊಳಿಸಿದಾನೋ ಅದರ ಹಿಂದೆ ಈ ಕುಶಲಪ್ಪ ಗೌಡರು ಮಾಡಿದಂತಹ ಕೃತ್ಯವನ್ನು ಮರೆಯಾಚಲು ಅದನ್ನು ಈ ತಮ್ಮ ಮಗಳನ್ನು ಅದಕ್ಕೆ ಉಪಯೋಗ ಮಾಡಿಕೊಂಡು ಒಂದು ಸುಳ್ಳು ಕೇಸನ್ನು ಹಾಕಿ ರಾಜೇಶನ ಮೇಲೆ ಅಪರಾಧ ಹೊರಿಸಿದ್ದಾರೆ ಅಂತ ನಾವು ಈ ಪತ್ರಿಕಾಗೋಷ್ಠಿ. ಅದರಿಂದ ಈ ರಾಜೇಶನಿಗೆ ನ್ಯಾಯ ಸಿಗಬೇಕು, ಕುಶಲಪ್ಪ ಗೌಡರಿಗೆ ತಕ್ಕ ಒಂದು ನ್ಯಾಯಾಂಗದ ವ್ಯವಸ್ಥೆ ಏನುಂಟ ಅದರ ಶಿಕ್ಷೆ ಆಗಬೇಕು. ನೋಡಿ, ಇದನ್ನು ನಾವು ಕಡಖಂಡಿತವಾಗಿ ಹೇಳಲಿಕ್ಕೆ ಆಗ್ತದೆ. ಯಾಕೆಂದರೆ ಈತ ಒಂದು ರಾಜಕೀಯ ಪ್ರೇರೇಪಣೆ ಇಲ್ಲದೆ ಕೂಡಲೇ ಈ ವ್ಯಕ್ತಿಯನ್ನು ಸರ್ಕಾರಿ ಆಸ್ಪತ್ರೆಯಿಂದ ನಿರಾಕರಣೆ ಮಾಡಿದಾಗ ಈತ ಕೂಡಲೇ ರಾಜಕೀಯ ಇದು ಪಡ್ಕೊಂಡು ಈತ ಇದನ್ನು ಮಾಡಿದ ಅಂತ ನಮಗೆ ಸ್ಪಷ್ಟತೆ ಇದೆ. ಹೌದು, ಈತ ಯಾವಾಗ ಈ ರಕ್ಷಿತ್ ಶಿವರಾಮ್ ಅವರ ಏನು ಅವರ ಜೊತೆಯಾಗಿ ಹಿನ್ನೆಲೆ ಆಗಿದ್ದಾನೆ, ಅದರ ಮೇಲೇ ಈತನಿಗೆ ಈತ ಶಕ್ತಿ ಬಂದದ್ದು. ಇಂಥ ಒಂದು ಕತ್ತಿಯಲ್ಲಿ ತಲವಾರಲ್ಲಿ ಹಲ್ಲೆ ಮಾಡುವಂಥ ಒಂದು ಶಕ್ತಿ ಅಂದರೆ ಅವನ ಇನ್ನಿತರ ಸಹಚರರಿದ್ದಾರೆ ನಮ್ಮ ಕಳೆಂಜ ಗ್ರಾಮದಲ್ಲಿ, ಅವರದ್ದೆಲ್ಲ ಒಂದು ಕಾಂಗ್ರೆಸ್ಸಿನ ಮುಖಂಡರುಗಳಿದ್ದಾರೆ, ಅವರದ್ದೆಲ್ಲ ಒಂದು ಒಂದು ಹಿಂದಿನಿಂದ ಸಪೋರ್ಟ್ ಈತನಿಗೆ ಇದೆ.
ಪ್ಲೀಸ್.
ಹಾಂ, ಅದು ಪ್ರತ್ಯಕ್ಷದರ್ಶಿ ಇದು.
ಎಲ್ಲರಿಗೂ ಮಾಧ್ಯಮ ಮಿತ್ರರ ಅಭಿನಂದನೆಗಳು. ನಾನು ಅದೇ ದಿನ ಸಂಜೆ ನನ್ನ ಫ್ರೆಂಡ್ ಮತ್ತು ನಾನು ಆ ರೋಡಲ್ಲಿ ಹೋಗ್ತಿದ್ದೇವೆ. ಅಷ್ಟೊತ್ತಿಗೆ ರಾಜೇಶನ ಜೀಪು ಮತ್ತು ಅವರೊಟ್ಟಿಗೆ ನಾಲ್ಕೈದು ಜನ ಕೆಲಸದವರು ಮತ್ತು ಒಟ್ಟಿಗೆ ಫ್ರೆಂಡ್ಸ್ ಇದ್ದರು. ಅಷ್ಟೊತ್ತಿಗೆ ಬೈಕಲ್ಲಿ ಬರುವಾಗ ನಾನು ಅಲ್ಲಿ ಸಹ ನಿಲ್ಲಿಸಿದೆ. ಅಷ್ಟೊತ್ತಿಗೆ ಕುಶಲಪ್ಪನ ತಂದೆ ಸಹ ಅಲ್ಲಿ ನಿಂತು ಮಾತಾಡ್ತಿದ್ದರು. ಅವರು ಮಾತಾಡುವಾಗ ನಾನು ಸಹ ಮಾತಾಡಿದ್ದೇನೆ, ಯಾರೇ ಕುಶಲಪ್ಪನ ಅಪ್ಪನಲ್ಲಿ. ಅಷ್ಟೊತ್ತಿಗೆ ಮಾತಾಡೋ ಒಂದು 5 ನಿಮಿಷ ದಾಟುವಾಗ ಕುಶಲಪ್ಪ ಏಕೆ ಏಕೆ ಬಂದ ಮನೆಯಿಂದ, ಎಂತ ಮಾತಾಡ್ತೀರಿ ಇಲ್ಲಿ ನೀವು, ಎಂತ ನೀವೇನು ಮಾಡ್ತೀರಿ ಅಂತ ಏಕಾಏಕಿ ಬಂದು ರಾಶನ ಕುತ್ತಿಗೆ ಬಿಸಾಡಿದ. ಅಷ್ಟೊತ್ತಿಗೆ ನಾನು ಸಹ ಬಿಡಿಸಲಿಕ್ಕೆ ಹೋಗಿದ್ದೇನೆ ಕುಶಲಪ್ಪನು ಗಲಾಟೆ ಮಾಡಬೇಡಿ ಅಂತ. ಮತ್ತೆ ಎರಡು ಮೂರು ಹುಡುಗರು ಆ ಕಡೆ ಈ ಕಡೆ ಜಗಳ ಮಾಡಿಕೊಂಡು ಬಂದರು ಅಲ್ಲಿಗೆ. ನಾನು ಸ್ವಲ್ಪ ಹೊತ್ತು ಅಷ್ಟೊತ್ತಿಗೆ ಆಂಬುಲೆನ್ಸ್ಗೆ ಕರೆದೆ. ಅಷ್ಟೊತ್ತಿಗೆ ಆಂಬುಲೆನ್ಸು ಬಂತು. ಅಷ್ಟೊತ್ತಿಗೆ ನಮ್ಮ ಕಾರ್ನವರು ಸೀದಾ ಆಂಬುಲೆನ್ಸ್ ಕರ್ಕೊಂಡು ಬೆನಕಗೆ ಬಂದರು. ಅಷ್ಟು ಹೇಳಿದೆ ಕುಶಲಪ್ಪಲ್ಲಿ, ಈ ಥರ ಯಾಕೆ ಮಾಡ್ತೀರಿ ನಮ್ಮ ಗ್ರಾಮದಲ್ಲಿ, ಈ ಥರ ಎಲ್ಲ ಮಾಡಬಾರ್ದು, ನಾವೆಲ್ಲ ಒಟ್ಟಿಗೆ ಇರುವವರು, ಆ ಥರ ಹೇಳಿದೆ. ಅಷ್ಟೊತ್ತಿಗೆ ಆಯಿತು ಅನ್ನ ನಾನು ಹೋಗ್ತಾನಂತೆ ಹೋಗಿದ್ದ. ಈ ಒಂದು ಕೃತ್ಯ ನಮ್ಮ ಗ್ರಾಮದಲ್ಲಿ ಖಂಡಿತ ಆಗಬಾರಂತ ನಿಮ್ಮ ಪತ್ರಿಕಾ ಮಾಧ್ಯಮಗಳನ್ನು ಬೇಡಿಕೊಳ್ತೇನೆ.
ನಾನು ಆ ಸಮಯದಲ್ಲಿ ಯಾವುದು ಈ ರಾಜೇಶರು ಅಂಗಡಿಗೆ ಬಾಗಿಲು ಹಾಕಿ ತೆರಳುವ ಸಮಯದಲ್ಲಿ ನಾನು ಕಾಯರ್ತರ್ಕದಲ್ಲಿದ್ದೆ.
ಯಾವಾಗಲೂ ಯಾರು ಬಂದಿಲ್ಲ.
ಸರಿ ಅಲ್ಲ, ನೀವು ಸುಳ್ಳು ಅಂತ ಹೇಳಿದಲ್ಲ,
ಪ್ರತ್ಯಕ್ಷ ಸಾಕ್ಷಿ ನಾನು.
ನಾವು ಯಾರು ವಿಜಯೋತ್ಸವಕ್ಕೆ ಹೋಗಲಿಲ್ಲ
ಹೌದು, ಸಾರಿ, ಹಾಂ
ಹಾಗಾದ್ರೆ ವಿಜಯೋತ್ಸವ ಅಲ್ಲ.
ಅಲ್ಲ.
ವಿಜಯೋತ್ಸವ ಮಾಡ್ಲೇ ಇಲ್ವಾ ಕಾರ್ಯಕ್ರಮದಲ್ಲಿ?
ಹೌದು, ಕಾಯತರ್ಕದಲ್ಲಿ ಅಂಥದ್ದು. ನಾನು ಕಾಯರ್ತರ್ಕದಲ್ಲಿ ಸಾಧಾರಣ ಒಂದು
ಇವರು
5:45ರಿಂದ ಒಂದು 7 ಗಂಟೆವರೆಗೆ ನಾನು ಕಾಯರ್ತರ್ಕದಲ್ಲಿದ್ದೆ. CC ಕ್ಯಾಮ್ರಾದಲ್ಲಿ ಸಿಗ್ಬೋದು ನನ್ನನ್ನು. ನಾನು ಹೇಳ್ತೇನೆ ಇಂಥ ಜಾಗದಲ್ಲಿ ಇಲ್ಲಿದ್ದೇನೆ.
ಹಾಗಲ್ಲ ನೋಡಿ,
ಆ ಟೈಮಲ್ಲಿ ಅಂಥ ವಿಜಯೋತ್ಸವದ ಒಂದು ಇದೇ ಇರಲಿಲ್ಲ ಕಾಯತರ್ಕದಲ್ಲಿ.
ಹಾಗಲ್ಲ ನೋಡಿ.
ಅದು ನನಗೆ ಗೊತ್ತಿಲ್ಲ.
100 ಮೀಟರ್ ದೂರದಲ್ಲಿ ಒಂದು ಜಾಗ.
ಅವರನ್ನು ನಾನು ಚಿಕ್ಕದು ಮಾಡಿ ಹೇಳುವುದಲ್ಲ, ಆದರೆ ನಾನು ಆ ಸಮಯದಲ್ಲಿ ಕಾಯರ್ತರ್ಕ ಪೇಟೆಯಲ್ಲಿ ಇದ್ದವ. ಅಂಥದ್ದೊಂದು ವಿದ್ಯಮಾನ ನಾನು ಕಾಯರ್ತರ್ಕದಲ್ಲಿ ನೋಡಲಿಲ್ಲ. ಇಲ್ಲ ಇದ್ರೆ ಅಲ್ಲಿ ಅದು ನಾನು ಬರೋಕ್ಕಿಂತ ಮೊದಲು ಆಗಿತ್ತೋ ಇಲ್ಲ ಗೊತ್ತಿಲ್ಲ.
ವಿಜಯೋತ್ಸವನ್ನೇ ಮಾಡಲಿಲ್ಲ ಕಾರ್ಯಕ್ರಮದಲ್ಲಿ ಆ ದಿನ.
ನಾನು ಸಾಧಾರಣ 5:30ರಿಂದ ಸಾಧಾರಣ 7 ಗಂಟೆವರೆಗೆ ಕಾಯರ್ತರ್ಕದಲ್ಲಿದ್ದೆ. ಇಲ್ಲ, ನಾನು ಆ ಸಮಯದಲ್ಲಿ ಸಾಧಾರಣ 5:45ರಿಂದ ಒಂದು 6-7 ಗಂಟೆವರೆಗಿದ್ದೆ. ನನಗೆ ಅಂಥ ವಿದ್ಯಮಾನ ಖಂಡಿತವಾಗಿ ಕಾಣಲಿಲ್ಲ.
ಸರಿ ಸರಿ ಸರಿ, ಬಿಡಿ ಬಿಡಿ. ಅಲ್ಲ,
ಅಲ್ಲ, ಹೌದು,
ಅಲ್ಲ, ನಾವು ಪಕ್ಷದ
ಅವ್ರು ಹೇಳಿದ್ದಾರೆ ಬಿಡಿ.
ಹೌದು, ನಾವು ಪಕ್ಷದ ಕಡೆಯೇ.
ಕಡೆಯವರೇ, ನಮಗೆ ಮಾಹಿತಿ ಇಲ್ಲ, ನಾವು ನಮ್ಮ ಕಡೆಯಿಂದ ನಾವು ಮಾಡಲಿಲ್ಲ.
ಹಾಂ
ಅಲ್ಲ, ಅವ್ರು ಹೇಳಿದ್ದಾರೆ ಬಿಡಿ.
ಈಗ ನಾವು ಅಲ್ಲಿಯ ಶಕ್ತಿ ಕೇಂದ್ರದ ಪ್ರಮುಖರು ಇವರಿದ್ದಾರೆ, ಮಾಡ್ತೀವಿ ನಾವೆಲ್ಲ. ಇವರೀಗ ನಾವು ಯಾರು, ನಾವು ಆಗ ಇದರಲ್ಲಿ ಭಾಗಿಯಾಗಿದ್ದಿಲ್ಲ.
ನೋಡಿ, ಅಲ್ಲ, ಇವರು ಹರೀಶರು ಮತ್ತು ನಾನು ಇನ್ನೊಬ್ಬರು ಶಿವಪ್ಪ ಗೌಡರು, ನಾವು ಇದು ಅಲ್ಲಿ ನಿಂತ್ಕೊಂಡು ಮಾತನಾಡುವುದನ್ನು ಆ ಸಮಯದಲ್ಲಿ CC ಕ್ಯಾಮ್ರಾದಲ್ಲಿ ಸಿಗ್ತದೆ. ನಾವಿಬ್ರು ಮಾತಾಡ್ತಾ ಇದ್ದೇವೆ ಮೂರು ಕಾಯರ್ತರ್ಕ ಪೇಟೆಯಲ್ಲಿ.
ನೀವು ಇದ್ದ ಪ್ರದೇಶ ಮತ್ತೆ ಅವರ ಮನೆಗೆ ಎಷ್ಟು ದೂರ ಉಂಟು?
150, 100, 100.
ಈ ಪ್ರದೇಶ ಒಂದು ಯಾವುದು
ಮನೆಗೆ ಅರ್ಧ ಕಿಲೋಮೀಟರ್, ಅರ್ಧ
ಘಟನೆ ಆದ
ಕಾಯರ್ತರ್ಕದಿಂದ ಒಂದು ನಾವು 100ರಿಂದ ಒಂದು 200, 250, 400 ಮೀಟರ್ ಅಷ್ಟು ದೂರ ಇದೆ.
ಕಿಲೋಮೀಟರ್, ಅರ್ಧ ಕಿಲೋಮೀಟರ್
ಎಲ್ಲಿಗೆ
ಯಾವುದು ಈ ಕುಶಾಲಪ್ಪ ಗೌಡರ ಮನೆ ಹತ್ತಿರ.
ಅವರ ಮನೆ.
ಇವರು ಎಷ್ಟು ದೂರ
ಇವರು ಅದೇ ರೋಡಲ್ಲಿ ಬರ್ತಿದ್ರು,
ಇವರಲ್ಲಿ ಇದ್ರು.
ಅಲ್ಲೇ ಇದ್ರಲ್ವ ಪ್ರತ್ಯಕ್ಷದರ್ಶಿ ಅಲ್ವಾ?
ಬರ್ದು ಹೌದು, ಇವರು ಪ್ರತ್ಯಕ್ಷದರ್ಶಿ.
ಹೌದು, ಪ್ರತ್ಯಕ್ಷದರ್ಶಿ.
ಈಗ ಏಕಾಏಕಿ ದಾಳಿ ನಡೆಸಬೇಕಿದ್ರೆ ಏನಾದ್ರೂ ಪೂರ್ವದ್ವೇಷ ಇತ್ತಾ ಎಂತ?
ಪೂರ್ವ ಉದ್ದೇಶ ಅಂತ ಹೇಳಿದರೆ ಈ ದ್ವೇಷ ನಾನು ಹೇಳ್ತೇನೆ, ದ್ವೇಷ ಇಲ್ಲ, ಆದರೆ ವಿಷಯಗಳಿದೆ.
ಉದ್ದೇಶ ಅಲ್ಲ, ದ್ವೇಷ ಏನಾದ್ರೂ ಇತ್ತಾ?
ಯಾಕೆಂತ ಹೇಳಿದರೆ ಕಳೆದ ಗ್ರಾಮ ಪಂಚಾಯತ್ ಎಲೆಕ್ಷನ್, MLA election, ಇಂಥ ಎಲೆಕ್ಷನ್ಗಳು ಬರುವಾಗ ಈ ರಾಜೇಶರು ಅವರು ತಮ್ಮ ಸ್ವಂತ ವಾಹನದಲ್ಲಿ ಅವರು ಪ್ರಚಾರವನ್ನು ಮಾಡಿ ಪ್ರಚಾರ ಮಾಡುತ್ತಾ, ಅಂದರೆ ನಮ್ಮ ಪಕ್ಷಕ್ಕೋಸ್ಕರ ಹಗಲು ರಾತ್ರಿ ದುಡಿದಂಥ ವ್ಯಕ್ತಿ. ಇದರಲ್ಲಿ ಈ ಕುಶಾಲಪ್ಪ ಗೌಡರು ಹಾಲಿನ ಸೊಸೈಟಿಯಲ್ಲಿ ಎಲೆಕ್ಷನ್ಗೆ ನಿಂತರು ಸೋತರು, ಗ್ರಾಮ ಪಂಚಾಯತ್ ಎಲೆಕ್ಷನ್ಗೆ ನಿಂತರು ಸೋತರು 2 ಬಾರಿ. ಇದೆಲ್ಲ ಒಂದು ರಾಜಕೀಯ ದ್ವೇಷ. ಅಂದರೆ ನಮಗೆ ರಾಜೇಶರು ಹೇಳಿದರೆ ಪ್ರಸನ್ನನಿಗೂ ಓಟು ಸಿಗ್ತದೆ, ನಾಳೆ ಹರೀಶರಿಗೂ ಓಟು ಸಿಗ್ತದೆ, ಇನ್ನೊಬ್ಬರಿಗೂ ಓಟು ಸಿಗ್ತದೆ ಅಂತ ಒಂದು ವ್ಯಕ್ತಿತ್ವ ಉಳ್ಳ ವ್ಯಕ್ತಿ. ಆ ಒಂದು ದ್ವೇಷ ಈತನಿಗೆ ಖಂಡಿತ ಇರ್ಬೋದು, ಒಂದು ರಾಜಕೀಯ ದ್ವೇಷ ಒಳಗಿಂದ ಒಳಗೆ ಖಂಡಿತವಾಗಿಯೂ.
ನೀವು ನಮ್ಮೂರಿನ ಇನ್ನಷ್ಟು ಹೊಸ ಸುದ್ದಿಗಳನ್ನ ವೀಕ್ಷಿಸಬೇಕೆ? ಹಾಗಾದ್ರೆ ಈಗಲೇ ನಮ್ಮೂರ ಸುದ್ದಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.